ನಮಸ್ಕಾರ ಬಂಧುಗಳೇ, ನಾಳೆ ನಡೀತಕ್ಕಂಥ ಜಾತಿ ಗಣತಿಯಲ್ಲಿ ತಳವಾರ ಸಮಾಜದವರು ಯಾವ ರೀತಿ ಬರ್ಸ್ಬೇಕನ್ನೋದು ಹೇಳ್ತಾ ಇದ್ದೀನಿ. ಇವತ್ತು ಏನು ತಳವಾರ ಮಹಾಸಭಾದಿಂದ ಒಂದು ಪ್ರಕಟಣೆ ಇದೆ. ಏನು ಕಾಲಂ ನಂಬರ್ ಒಂಬತ್ತರಲ್ಲಿ ತಳವಾರ್, ಕಾಲಂ ನಂಬರ್ ಒಂಬತ್ತರಲ್ಲಿರ್ತಕ್ಕಂಥ ತಳವಾರನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಅದು ಕೋಡ್ ನಂಬರ್ ಬಂದ್ಬಿಟ್ಟು C dash thirty eight point ಹದಿಮೂರು. ಇದು ಭಾಳ ತಲೆಗಿರ್ಬೇಕು, ತಿಳ್ಕೊಡ್ರಿ. C dash thirty eight point ಹದಿಮೂರು ಕಾಲಂ ನಂಬರ್ ಒಂಬತ್ತರಲ್ಲಿ ಬರ್ಸ್ಬೇಕು. ಆಮೇಲೆ ಇನ್ನು ಕಾಲಂ ನಂಬರ್ ಹತ್ತು ಉಪಜಾತಿ ಅಂತ ಬರ್ತದ, ಅದು ಪರಿಶಿಷ್ಟ ಪಂಗಡದವ್ರಿಗೆ ನಮ್ಗೆ ಅನ್ವಯಿಸುವುದಿಲ್ಲ, ಅದು ಅನ್ವಯಿಸುವುದಿಲ್ಲ ಅಂತ ಬರಿಬೇಕು. ಇನ್ನು ಕಾಲಂ ನಂಬರ್ ಹನ್ನೊಂದು ಸಮಾನಾರ್ಥಕ ಪದಗಳು ಅಂದ್ರೆ ಪರ್ಯಾಯ ಪದಗಳು ಇದ್ದಲ್ಲಿ ಅಲ್ಲಿ ಏನಾದ್ರು ನಾಯಕ ನಾಯಕಡ ಅಂತ ಬರ್ಸ್ಬೇಕು, ಅದು ಇರಲ್ಲ, ಇಲ್ಲದೆ ಇದ್ದಲ್ಲಿ ಅದು ಡ್ಯಾಶ್. ಇದು ನಿಮ್ ತಲೆಗಿರ್ಬೇಕು. ಆಮೇಲೆ ಹನ್ನೆರಡು ನಂಬರ್, ಕಾಲಂ ನಂಬರ್ ಹನ್ನೆರಡು ಅಲ್ಲಿ ನೀವು ಎಸ್ ಟಿ ಪ್ರಮಾಣ ಪತ್ರ ಪಡೆದಿದ್ದೇವೆ ಅಂತಕ್ಕಂಥದ್ದು ಬರ್ಸ್ಬೇಕು. ನಿಮ್ ಕೇಳ್ತಾರೆ ಅವ್ರು, ಎಸ್ ಟಿ ಪ್ರಮಾಣ ಪತ್ರ ನಾವು ತೆಗೆದುಕೊಂಡಿದ್ದೇವೆ ಅಂತ ಬರ್ಸ್ಬೇಕು. ಆಮೇಲೆ ಇನ್ನು ಕಾಲಂ ನಂಬರ್ ಮೂವತ್ತು ಅಲ್ಲಿ ಕುಲ ಕಸಬು ಅಂತ ಕೇಳ್ತದ, ಅಲ್ಲಿ ನಂಬರ್ ಮುಂದೆ ಏನದ ನಂಬರ್ ಅರವತ್ನಾಲ್ಕು ಬರ್ತದ. ಕುಲ ಕಸಬ ತಳವಾರ್ ಅಷ್ಟೇ. ತಳವಾರ್ ಅರವ ನೀವು ತಳವಾರ್ ಅಂತ ಬರ್ಸ್ಲಿಲ್ಲ ಅಂದ್ರೆ ಬರೀ ಅರವತ್ನಾಲ್ಕು ಹತ್ತು ಬರ್ಸ್ಬಿಟ್ರಿ ಬಂದ್ಬಿಡ್ತದ. ದಯವಿಟ್ಟು ಬಂಧುಗಳೇ, ಇದು ನಿಮ್ ತಲೆಗಿರ್ಲಿ. ಇದೊಂದು ಫಾರ್ಮಟ್ನು ನಾವು ಕಳಿಸ್ತಾ ಇದ್ದೆವು. ಅದಕ್ಕಾಗಿ ನೀವು ಎರಡು ದಿವಸ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಎಲ್ಲಾನು ಕರೆಕ್ಟ್ ಆಗಿ ಇದನ್ನ ಬರ್ಸ್ರಿ. ಆಮೇಲೆ ಯಾರು ಮನ್ಯಾಗ ತಿಳಿದವ್ರು ಅದಾರ, ಓದ್ದಾರ ಅದಾರ, ಅವ್ರ ಕಡೆಯಿಂದ ಇದನ್ನ ಚೆಕ್ ಮಾಡಿಸಿ, ಚೆಕ್ ಮಾಡಿಸಿಂದ ಅಪ್ಲೋಡ್ ಮಾಡಿಸ್ರಿ. ಅದಕ್ಕಾಗಿ ಇದು ಬಹಳ ಜಾಗೃತಿಯಿಂದ ಇರಬೇಕು. ಇದ್ರಾಗ ಮತ್ತಷ್ಟು ತಳವಾರುಗಳದಾವ, ಆ ತಳವಾರ ಯಾವ ಸಂಬಂಧ ಇಲ್ಲ ನಮ್ಗ. ಈಗಾಗಲೇ ಎರಡು ಮೂರು ತಳವಾರುಗಳು ಈ ಈ- ಈ ಒಂದು ಜಾತಿ ಸಮೀಕ್ಷೆ ಕಾಲಂದಲ್ಲಿ ಬರ್ತಾವ, ಅದು ನಮಗೆ ಸಂಬಂಧ ಇಲ್ಲ. ಓನ್ಲಿ ನಾವು ತಳವಾರ್, ಯಾವ ತಳವಾರ್ ನಾವಂದ್ರ ಕಾಲಂ ನಂಬರ್ ಒಂಬತ್ತರ ತಳವಾರು C dash thirty eight point ಹದಿಮೂರರ ತಳವಾರ್ ನಾವು. ಇದು ಬಹಳ ನೀವು ತಲೆ ಒಳಗೆ ಇಟ್ಕೊಂಡು ಇದನ್ನು ಬರ್ಸ್ಬೇಕು. ಮತ್ತ ನೀವು ಬೇರೆ ಬೇರೆ ತಳವಾರ ಯಾವುದನ್ನ ನೀವು ತೆಳಗ್ ಬಂದಿದ್ದು ನೀವು ಸಂಬಂಧ ಇಲ್ಲ ಅದು. ಅಂದ್ರೆ ನಿಮ್ಮನ್ನ ಡೈವರ್ಟ್ ಮಾಡಕ್ಕೆ ಮತ್ತಿಷ್ಟು ತಳವಾರಗಳದ್ರ ಕೊಟ್ರೆ ಅವು ಯಾವೂ ನಿಮ್ಮವಲ್ಲ. ಹಾಗಾಗಿ ಇದನ್ನು ಬಹಳ ಜಾಗರೂಕತೆಯಿಂದ ನಿಮ್ಮ ಮಕ್ಕಳು ಓದ್ದವ್ರಿಗೆ ಹಚ್ಚಿ, ಕಲ್ತವ್ರಿಗೆ ಹಚ್ಚಿ, ಇದನ್ನು ಕರೆಕ್ಟ್ ಆಗಿ ಬರ್ಸಿ ತುಂಬಿ ಇದನ್ನ ಅಪ್ಲೋಡ್ ಮಾಡ್ಕೋಬೇಕಂತೇಳಿ ಎಲ್ಲ ಸಮುದಾಯದವ್ರಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ತಳವಾರ್.